ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಫೈನಲಿ ಇಪ್ಪತ್ತೆರಡನೇ ಕಂತಿನ ಹಣ ಇವತ್ತು ಬಿಡುಗಡೆ ಆಗಿದೆ. ತುಂಬ ಜನ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದಾರೆ, ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆ, ನಮ್ಗೆ ಇವಾಗ ರಿಸೀವ್ ಆಯಿತು, ಜಸ್ಟ್ ಬಂತು, ನಮ್ದು ಈ ಡಿಸ್ಟಿಕ್ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಆಲ್ರೆಡಿ ಹಣ ಬಿಡುಗಡೆ ಆಗಿದೆ, ಎಷ್ಟು ಗಂಟೆಗೆ ಇವತ್ತು ಹಣ ಬಿಡುಗಡೆ ಆಯಿತು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಈ ಒಂದು ವಿಡಿಯೋಗೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಜವಾಗ್ಲೂ ಗೃಹಲಕ್ಷ್ಮಿಯರಿಗೆ ಇವತ್ತು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬಾ ಕಾಯ್ತಾ ಇದ್ವಿ, ಇಪ್ಪತ್ತೆರಡನೇ ಕಂತಿನ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು. ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು ಇಪ್ಪತ್ತೆರಡನೇ ಕಂತಿನ ಹಣನ. ಗೌರಿ ಗಣೇಶ ಹಬ್ಬಕ್ಕೆ ಬರಲಿಲ್ಲ, ಅಟ್ಲೀಸ್ಟ್ ಹಬ್ಬ ಆದಮೇಲೆ ಒಂದು ವಾರ ಆದಮೇಲೆ ಆದರೂ ಬರುತ್ತಾ ಅಂತಲೂ ಕಾಯ್ದ್ವಿ, ಹಬ್ಬ ಆದಮೇಲೂ ಕೂಡ ಬರಲಿಲ್ಲ. ಅದಾದಮೇಲೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಎರಡು ಸಾರಿ ಅಪ್ಡೇಟನ್ನು ಕೊಟ್ಟರು, ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತಲೇ ಹೇಳಿದ್ರು ಹೊರತು ಬಟ್ ಇಂಥ ದಿನಾಂಕಕ್ಕೆ ಬಿಡುಗಡೆ ಮಾಡ್ತೀನಿ, ಅವಾಗ ಮಾಡ್ತೀನಿ, ಇವಾಗ ಮಾಡ್ತೀನಿ ಅಂತ ಅಂದ್ಬಿಟ್ಟು ಏನೂ ಕೂಡ ತಿಳಿಸ್ತಿಲ್ಲ. ಸೊ ಅದರ ಒಂದು ಎಕ್ಸ್ಪೆಕ್ಟೇಷನ್ ಮೇಲೆ ಇವಾಗ ಹಬ್ಬ ಹಬ್ಬದಲ್ಲಿ ಕೊಡ್ತಾ ಇರೋದ್ರಿಂದ ಈ ತಿಂಗಳು ಕೂಡ ದಸರಾ ಹಬ್ಬ ಇತ್ತಲ್ವ, ಸೊ ಎರಡು ಮೂರನೇ ತಾರೀಕು ಮುಂದಿನ ತಿಂಗಳು, ಸೊ ದಸರಾ ಹಬ್ಬಕ್ಕೆ ಕೊಡ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಎಕ್ಸ್ಪೆಕ್ಟನ್ನು ಮಾಡಿದ್ವಿ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಇನ್ನೂ ನಮಗೆ ಹಣ ರಿಸೀವ್ ಆಗಿಲ್ಲ. ಸೊ ಹಣ ರಿಸೀವ್ ಆದ ತಕ್ಷಣ ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲಿ ನಾನು ಎಲ್ರಿಗೂ ಕೂಡ ಹಣನ ಜಮಾ ಮಾಡ್ತೀನಿ, ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತಲೂ ಕೂಡ ತಿಳಿಸಿದ್ರು. ಸೊ ನಾವು ಆ ಒಂದು ಆಧಾರದ ಮೇಲೆ ದಸರಾ ಹಬ್ಬಕ್ಕೆ ಬರ್ಬೋದು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ನ ಮಾಡಿದ್ವಿ. ಸೊ ನಾನು ನಿನ್ನೆನೂ ಕೂಡ ತಿಳಿಸಿದ್ದೆ, ಇವಾಗ ಅತಿ ಶೀಘ್ರದಲ್ಲಿ ಹಾಕಿದ್ದು ಹಾಕ್ತೀನಿ ಅಂದಿದ್ದಾರೆ ಅಂತಂದರೆ ಯಾವಾಗ ಬೇಕಿದ್ರೂ ಕೂಡ ಆಗ್ಬೋದು. ನಾನು ಇವತ್ತು ವಿಡಿಯೋ ಮಾಡಿದ್ದೀನಿ ಅಂತಂದರೆ ಇವತ್ತು ಸಂಜೆನೇ ಹಾಕ್ಬೋದು, ಅಥವಾ ನಾಳೆ ಹಾಕ್ಬೋದು, ಅಥವಾ ಇನ್ನೊಂದು ವಾರ ಬಿಟ್ಟು ಹಾಕ್ಬೋದು, ದಸರಾ ಹಬ್ಬಕ್ಕೆ ಹಾಕ್ಬೋದು, ದಸರಾ ಹಬ್ಬ ಆದಮೇಲೆ ಆದರೂ ಕೂಡ ಹಾಕ್ಬೋದು ಅಂತ ಹೇಳ್ಬಿಟ್ಟು ನಾನು ಕೂಡ ತಿಳಿಸಿದ್ದೆ. ಸೊ ಫೈನಲಿ ಇವತ್ತು ಬೆಳಗ್ಗೆ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಆಲ್ಮೋಸ್ಟ್ ಒಂದು ಹನ್ನೆರಡುವರೆ ಅನಿಸುತ್ತೆ, ಹನ್ನೆರಡುವರೆಗೆ ಬಿಡುಗಡೆ ಆಗಿದೆ. ಹನ್ನೆರಡುವರೆಯಿಂದ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ತುಂಬ ಜನ ಕಮೆಂಟ್ ಮೂಲಕ ತಿಳಿಸಿದ್ರು, ಎಲ್ರಿಗೂ ಕೂಡ ತುಂಬಾ thanks. ಹಣ ರಿಸೀವ್ ಆಯಿತು, ನಮ್ಗೆ ಈಗ ಜಸ್ಟ್ ಬಂತು ಅಂತ ಹೇಳ್ಬಿಟ್ಟು. ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನೋಡೋದಾದರೆ, ಇವಾಗ ಪ್ರೆಸೆಂಟ್ ಕಮೆಂಟ್ ಮಾಡಿರುವಂಥವ್ರು ಬೆಂಗಳೂರು ರೂರಲ್ಲು, ಬೆಂಗಳೂರು ಅರ್ಬನ್ನು, ಬೆಂಗಳೂರು ಸೌತ್, ಅಂದರೆ ಆಲ್ಮೋಸ್ಟು ಬೆಂಗಳೂರು ಸುತ್ತಮುತ್ತ ಬೆಂಗಳೂರಿಗೆ ಮಾತ್ರನೇ ಬಿಡುಗಡೆ ಆಗಿದೆ ಅನಿಸುತ್ತೆ. ಇವಾಗ ಕಳೆದ ಒಂದು ಮೂರ್ನಾಲ್ಕು ಅಂತೆಲ್ಲ ಯಾವ ರೀತಿಯಾಗಿ ಬಿಡುಗಡೆ ಮಾಡ್ತಿದ್ದಾರಲ್ವ, ಒಂದು ದಿನಕ್ಕೆ ಇಷ್ಟು ಡಿಸ್ಟಿಕ್ಕು, ಮೇ ಬಿ ಅದೇ ಥರ ಆಗಿರ್ಬೋದು ಅನಿಸುತ್ತೆ. ಸಂಜೆ ಅಷ್ಟರಲ್ಲಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಏನು ಮಾಡಬೇಕಂತಂದರೆ, ನಿಮ್ಗೆ ಏನಾದರೂ ಹಣ ಬಂದಿದೆ ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಬಂದಿದ್ರು ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಹಣ ಬಂದಿದೆ ಅಂತಂದರೆ ಎಷ್ಟು ಗಂಟೆಗೆ ಬಂತು, ಹಾಗೆ ನಿಮ್ಮದು ಯಾವ ಡಿಸ್ಟಿಕ್ಕು ಅನ್ನೋದನ್ನು ಕೂಡ ಪ್ಲೀಸ್ ಮೆನ್ಷನ್ ಮಾಡಿ. ಯಾಕಂದರೆ ತುಂಬ ಜನ ವೀಡಿಯೋಸ್ ನೋಡ್ತಾ ಇರ್ತಾರಲ್ವ, ಸೊ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಇನ್ನು ಕೆಲವೊಂದಿಷ್ಟು ಜನ ಅಯ್ಯೋ ಫೇಕ್ ನ್ಯೂಸು ಬಿಡುಗಡೆನೇ ಆಗಿಲ್ಲ ಬಿಡಿ, ಫೇಕ್ ನ್ಯೂಸು ನಿಮಗೆ ಗೊತ್ತಾ, ಯಾರಿಗೂ ಕೂಡ ಬಂದಿಲ್ಲ, ಸುಳ್ಳು ಹೇಳ್ತಿದ್ದೀರಾ ಅಂತ ಹೇಳ್ಬಿಟ್ಟು ಕೂಡ ತಿಳಿಸ್ತಾರೆ. ಸೊ ನನ್ನ ಹಳೆ ವಿಡಿಯೋದಲ್ಲಿ ಕಮೆಂಟು ಕೂಡ ಮಾಡಿದ್ದಾರೆ, ಬೇಕಿದ್ದರೆ ಹೋಗಿ ಅಲ್ಲಿ ಚೆಕ್ ಮಾಡಿ ಬಂದಿದೆ, ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ನನ್ನ ವಿಡಿಯೋದಲ್ಲೂ ಕೂಡ ನಿಮ್ಗೆ ನಂಬಿಕೆ ಬರಲಿಲ್ಲ ಅಂತಂದರೆ ನಿಮ್ಗೆ ಯಾವ ವಿಡಿಯೋ ಮೇಲೆ ನಂಬಿಕೆ ಇರುತ್ತೆ ನೋಡಿ, ಅವರು ಕೂಡ ವಿಡಿಯೋ ಮಾಡಿ ತಿಳಿಸಿರ್ತಾರೆ. ಬೇಕಿದ್ರೆ ಅಲ್ಲೂ ಹೋಗಿ ಕೂಡ ಚೆಕ್ ಮಾಡಿ ಬಂದಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಕಮೆಂಟನ್ನು ಮಾಡಿರ್ತಾರೆ. ಸೊ ಹಂಗಾಗಿ ಬಿಡುಗಡೆ ಆಗಿರೋದಕ್ಕೇ ನಾನು ಇವಾಗ ಕುತ್ಕೊಂಡು ಹೇಳ್ತಾ ಇರುವಂಥದ್ದು ನಿಮಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಬಿಡುಗಡೆ ಆಗಿಲ್ಲ ಅಂತಂದರೆ ಸುಮ್ಮ ಸುಮ್ಮನೆ ನನಗೂ ಕೂಡ ಕೆಲಸ ಇರುತ್ತೆ, ಸುಮ್ಮ ಸುಮ್ಮನೆ ಹೇಳೋಕ್ಕೆ ಬರೋದಿಲ್ಲ. ಸೊ ತುಂಬ ಜನ ಕಮೆಂಟ್ ಮೂಲಕ ತಿಳಿಸಿದ್ರು ಬಿಡುಗಡೆ ಆಗಿದೆ, ನಮಗೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು, ಜಿಲ್ಲೆನೂ ಕೂಡ ಮೆನ್ಷನ್ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ನಾನು ಕಾಯ್ತಾ ಇರ್ತಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರೆ ಅಟ್ಲೀಸ್ಟ್ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಎಲ್ಲರೂ ಕೂಡ ಅವರ ಅಕೌಂಟ್ಗಳನ್ನ ಚೆಕ್ ಮಾಡ್ಕೋತಾರೆ, ಬಂದಿದ್ರೆ ತುಂಬಾ ಖುಷಿ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ಈಗ ಫೇಕು ಫೇಕ್ ಅಂತಾರಲ್ಲ, ಅಂಥವ್ರಿಗೆಲ್ಲ ಕೂಡ ಉತ್ತರ ಸಿಕ್ಬಿಡುತ್ತೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಹಾಕಿದ್ರೆ ಅವರು ಏನು ಮಾತಾಡೋಕ್ಕೂ ಕೂಡ ಆಗಲ್ಲ. ಸೊ ಹಂಗಾಗಿ ಪ್ಲೀಸ್ ಯಾರಿಗೆಲ್ಲ ಬಂದಿದೆ ಕಮೆಂಟ್ ಮಾಡಿ, ನಮಗೆ ಹಣ ರಿಸೀವ್ ಆಗಿದೆ, ಇಷ್ಟು ಗಂಟೆಗೆ ಬಂತು, ಹಾಗೆ ನಿಮ್ದು ಯಾವ ಡಿಸ್ಟಿಕ್ಕು ಅನ್ನೋದನ್ನು ಮೆನ್ಷನ್ ಮಾಡಿ ಕಮೆಂಟ್ ಮಾಡಿ, ಓಕೆನಾ. ಇವತ್ತು ಸಂಜೆವರೆಗೂ ವೆಯ್ಟ್ ಮಾಡೋಣ, ಎಷ್ಟು ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಸಂಜೆ ಅಷ್ಟರಲ್ಲಿ ಗೊತ್ತಾಗುತ್ತೆ. ಮತ್ತು ನಾಳೆ ತಿಳಿಸ್ಕೊಡ್ತೀನಿ ಯಾವ್ಯಾವ ಜಿಲ್ಲೆಗಳಿಗೆ ಆಲ್ರೆಡಿ ಹಣ ಜಮಾ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು. ಬಹುಶಃ ಈ ಈ ಸರಿನೂ ಕೂಡ ಅದೇ ರೀತಿಯಾಗಿ ಹಂತ ಹಂತವಾಗಿ ಆಗ್ಬೋದು ಅಂತ ಅನಿಸುತ್ತೆ. ವೆಯ್ಟ್ ಮಾಡಿ ನೋಡೋಣ, ಗೊತ್ತಾಗುತ್ತೆ ಪ್ರತಿದಿನವೂ ಕೂಡ ಎಷ್ಟು ಜಿಲ್ಲೆಗಳಿಗೆ ಬರುತ್ತೆ, ಎಷ್ಟು ಜನರಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಇವಾಗ ಒಂದು ಕಂತನ್ನ ಮಾತ್ರನೇ ಬಿಡುಗಡೆ ಮಾಡಿರುವಂಥದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಎರಡು ಕಂತನ್ನ ನಾನು ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ನಾನು ಕೂಡ ಹೇಳಿದ್ದೆ ಖಂಡಿತವಾಗ್ಲೂ ಎರಡು ಕಂತನ್ನ ಬಿಡುಗಡೆ ಮಾಡಲ್ಲ, ಒಂದು ಕಂತನ್ನ ಮಾಡ್ತಾರೆ ಅಷ್ಟೇ ಅಂತ ಹೇಳ್ಬಿಟ್ಟು. ಸೊ ಇನ್ನು ದಸರಾ ಹಬ್ಬ ಆಗೋದಕ್ಕೆ ಇನ್ನೊಂದು ಒಂದು ಟೆನ್ ಡೇಸ್ ಇದೆ. ಇವಾಗ ಒಂದು ಕಂತನ್ನ ಬಿಡುಗಡೆ ಮಾಡಿದ್ದಾರೆ, ಬಹುಶಃ ದಸರಾ ಹಬ್ಬಕ್ಕೆ ಇನ್ನೊಂದು ಕಂತನ್ನ ಬಿಡುಗಡೆ ಮಾಡ್ಬೋದು ಅಂತ ಅನಿಸುತ್ತೆ. ಕಾಯ್ದು ನೋಡೋಣ. ಯಾಕಂದರೆ ಎರಡು ಈಗ ನಾಲ್ಕು ತಿಂಗಳ ಪೆಂಡಿಂಗ್ ಹಣ ಇದೆ. ಸೊ ಅದರಲ್ಲಿ ಎರಡು ತಿಂಗಳು ಅಂತ ಮಾತ್ರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಿರಲ್ವ, ಅಟ್ಲೀಸ್ಟ್ ಆ ಎರಡು ಕಂತನ್ನೇ ಈಗ ಒಂದು ಕಂತು ದಸರಾ ಹಬ್ಬಕ್ಕೆ ಒಂದು ಕಂತು ಕೊಟ್ಟರೆ ಎಷ್ಟೋ ಖುಷಿ ಆಗುತ್ತೆ ಜನಗಳಿಗೆ. ಸೊ ಅಟ್ಲೀಸ್ಟ್ ಹಂಗೆ ಬರಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೇಳ್ಕೊಳ್ಳೋಣ. ಇವತ್ತಂತೂ ಬಿಡುಗಡೆ ಆಗಿರೋದಂತೂ ನಿಜನೇ. ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಬಂದಿದ್ರು ಮಾಡಿ, ಇಲ್ಲಾಂದ್ರೂ ಕೂಡ ಮಾಡಿ. ತುಂಬ ಜನ ಕಾಯ್ತಿರ್ತಾರೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದೆ. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.